ಯೂಟ್ಯೂಬ್ನಲ್ಲಿ ಹಾಕ್ಕೊಂಡು ಮಕ್ಕಳಿದ್ದು ನೋಡೋರಿಲ್ಲ, ಗತಿ ಇಲ್ಲ ಅಂತ ಹೇಳ್ಕೊಂಡು ನಮ್ಮ ಪ್ರೆಸ್ಟೇಜ್ ಏನು, 20-35 ತೊಲ ಬಂಗಾರ ಹಾಕಿದ್ದೆಲ್ಲೋ ಇತ್ತು. ಈಗ ನಮ್ಮ ಜನ ಫೋನ್ ಮಾಡ್ತಾರಲ್ಲ, ನಾವು ಏನು ಉತ್ತರ ಕೊಡ್ಬೇಕು? ಒಂದು ಆರೋಪ ಅದರಲ್ಲಿ ಇದ್ದರೆ ನಾವು ಎಲ್ಲದಕ್ಕೂ ಒಪ್ಪಳ್ಳಿಕ್ಕೆ. ಧರ್ಮಸ್ಥಳಕ್ಕೆ ಒಂದು ಗಂಟೆ ಹೊಡೆದ್ರೆ ನಾನು ಪೂರ ಆಸ್ತಿ ಬಿಟ್ಟು ಹೋಗ್ತೀನಿ. FIR ಆದಮೇಲೆ ಅಂತೂ ತಂದೆ ತಾಯಿ ಎಲ್ಲ ನಾವು ಎಳೆದು ಹಾಕ್ಲಿಕ್ಕೆ ಆಗೋದಿಲ್ಲ, ಉಳಿಲಿ ಅಂತ ಆಯಿತು. ರಿಪೇರಿ ಮಾಡೋದು ಅಂತ ಆಯಿತು. ಸ್ವಲ್ಪ ಸಬ್ ಇನ್ಸ್ಪೆಕ್ಟರ್ ಹೇಳಿದರು, ನಾನು ರಿಪೇರಿ ಮಾಡ್ತೀನಿ, ಅವನು ಮಾಡೋದು ಬೇಡ, ನನ್ನ ಹೆಸರ ಮೇಲಿದೆ, ನಾ ಮಾಡ್ತೇನೆ ಅಂಥೇಳಿ ಅಲ್ಲಿ ಸಾಮಾನು ತಂದು ಹಾಕಿದರು. ಅದು ಬೇಡ, ಅದು ತಕರಾರು, ಅದು ಬೇಡ, ಏನು ಮಾಡೋದು ಬೇಡ, ಯಾರು ಮಾಡೋದು ಬೇಡ ಅಂತ ನಾವು ತಂದೆ ತಾಯಿಗೂ ಅವನು ಹೇಳ್ಕೊಟ್ಟು ಮಾಡಿಸಿ, ತಂದೆ ತಾಯಿನೂ ಹೇಳಿದರು ಏನು ಮಾಡೋದು ಬೇಡ ಯಾರು ಅಂತ ಇರಲಿ ಅಂತ ನಾನು ಹಾಗೆ ಬಿಟ್ಟಿದ್ದಿದ್ದೆ. ಸಾಮಾನು ಅಲ್ಲೇ ಬಿದ್ದಿದ್ದಿದ್ದೆ ತಂದಿದ್ದು. ಇವನು ಮನೆ ರಿಪೇರಿಗೆ ಅಂತ ಸರಿ ಇಲ್ಲ, ಅದಿಲ್ಲ, ಇದಿಲ್ಲ ಅಂತ ಯಾವುದೋ ಒಂದು ಟಿವಿಯಲ್ಲಿ ಯೂಟ್ಯೂಬ್ನಲ್ಲಿ ಹಾಕ್ಕೊಂಡು ಅವ್ರಿಗೆ ಮನೆ ಹತ್ರ ಕರ್ಕೊಂಡು ಹೋಗ್ಕೊಂಡು ಮೊನ್ನೆ 3ನೇ ತಾರೀಕು ದಿವಸ ಮಕ್ಕಳಿದ್ದು ನೋಡೋರಿಲ್ಲ, ಗತಿ ಇಲ್ಲ ಅಂತ ಹೇಳ್ಕೊಂಡು ನಮ್ಮ ಹೆಸರೆಲ್ಲ ಕಾರವಾರದಲ್ಲಿದ್ದಾನೆ, ಕೋಟ್ಯಾಧಿಪತಿ, ಹಾಗೆ ಹೀಗೆ ಅಂತ ಎಲ್ಲ ಹೇಳ್ಕೊಂಡು ನನ್ನ ಹೆಸರೇ ಹಾಕ್ಕೊಂಡು ಯೂಟ್ಯೂಬಲ್ಲಿ ಹಾಕಿಟ್ಟಿದ್ದಾರೆ. ಯೂಟ್ಯೂಬ್ನಲ್ಲಿ ಬಂದ ತಕ್ಷಣ ನಮ್ಮ ಪ್ರೆಸ್ಟೇಜ್ ಏನು, ನಾವು ಇಷ್ಟು ದಿವಸ ಮದುವೆ ಮಾಡಿದ್ದೇನು, 20-35 ತೊಲ ಬಂಗಾರ ಹಾಕಿದ್ದೆಲ್ಲೋ ಇತ್ತು, ಇವ್ರಿಗೆ ಸಾಕಿದ್ದೆಲ್ಲೋ ಇತ್ತು, ಸಾಮಾನು ತಂದು ಕೊಟ್ಟಿದ್ದೆಲ್ಲೋ ಇತ್ತು. ಈಗ ನಮ್ಮ ಜನ ಫೋನ್ ಮಾಡ್ತಾರಲ್ಲ, ಏನು ಮನೆ ನಿಮ್ಮ ಮನೆ ಕತೆ ಅಂತ ಹೇಳಿದರೆ ನಾವು ಏನು ಉತ್ತರ ಕೊಡಬೇಕು? ತಂದೆ ತಾಯಿಗೆ ಹೊರಗಾಕಿದ್ದೆ ಅಂದರೆ ನೀವೇ ಒಂದು ಪ್ರಶ್ನೆ ಕೇಳಿದರು, ಯಾರೇ ಒಂದು ಪ್ರಶ್ನೆ ಕೇಳಿದರು, ನೀವು ತಂದೆ ತಾಯಿ ಹೊರಗೆ ಹಾಕಿದ ಮನುಷ್ಯ ಅಂತ ಕೇಳಿದರೆ ಇವು ನೋಡಿಕೊಂಡು ಮಾತಾಡಿದರೆ ನಾವೇನು ಅದ್ರಿಗೆ ಉತ್ತರ ಕೊಡಬೇಕು? ನಮಗೆ ಸಮಸ್ಯೆ ಆಗ್ತಾಯಿದೆ, ಟೆನ್ಷನ್ ಆಗ್ತಾಯಿದೆ. ಆ ಸಂಬಂಧ ನಾವೊಂದು ಇದ್ದ ವಿಷಯ ಹೇಳ್ಕೊಂಡು ಅವ್ರಿಗೆ ಬೇಕಾದ್ರೆ ಯಾವ ಟಿವಿ ಅಂತ ಬಂದು ನಮ್ಮ ಹತ್ರ ಬಂದು ಈ ಸಮಸ್ಯೆ ಏನಿದೆ ಅಂತ ಪೂರಾ ತೀರ್ಮಾನ ಮಾಡಿ, ಅದು ಏನಾಗಿತ್ತು, ಹೇಗಿದೆ, ಕೋರ್ಟಲ್ಲಿ ಇದ್ದಿದ್ದ ವಿಷಯ ಹೇಳಲ್ಲ ಇವರು, ಸ್ಟೇ ಇದ್ದಿದ್ದ ವಿಷಯ ಹೇಳಲ್ಲ, ಬರೀ ಕಟ್ಟ ಕೊಡಲಿಲ್ಲ ಅಂತಲೇ ಹೇಳ್ಕೊಂಡು ಇವನು ಪ್ರಚಾರ ಮಾಡ್ತಾನೆ. ಅಷ್ಟು ಬಿಟ್ಟರೆ ಮತ್ತೇನಿಲ್ಲ ಇಲ್ಲ. ಆ ಟಿವಿಯರು ಯಾರು ಅಂತ ಹೇಳಿಕೊಂಡು ಅವರೇನೋ ಭಾಳ ಮಾತಾಡಿದ್ದಾರೆ, ನಾವು ನ್ಯಾಯ ಕೊಡಿಸ್ತೇವೆ, ಬರ್ರಿ, ನ್ಯಾಯ ಕೊಡಿಸ್ಲಿಕ್ಕೆ ಬಂದು ನ್ಯಾಯ ಕೊಡಿಸ್ರಿ, ಕೂತ್ಕೊಳ್ರಿ, ಏನು ಯಾರು ನ್ಯಾಯ ಇದೆ, ಯಾರು ತಪ್ಪಾಗಿದ್ದಾರೆ, ಯಾರು ಹೊರಗೆ ಹಾಕಿದ್ದಾರೆ, ಎಲ್ಲ ವಿಷಯ ಗೊತ್ತಾಗ್ತದೆ. ಅಷ್ಟು ಮಾಡಿ ಇದು ಮಾಡಿದರೆ ಸಾಕು. ಪೂರ ಆರೋಪ ಸುಳ್ಳು. ಅದು ಬೇಕಾದ್ರೆ ಪ್ರೂಫ್ ಮಾಡ್ತೇವೆ ನಾವು. ಒಂದು ಆರೋಪ ಅದರಲ್ಲಿದ್ದರೆ ಅವರು ನಾವೆಲ್ಲದಕ್ಕೂ ಒಪ್ಪಳ್ಳಿಕ್ಕೆ
ಅವ್ರು ಮಾಡಿರೋ ಆರೋಪಗಳಲ್ಲಿ ಯಾವ್ದಾದ್ರು ಸತ್ಯ ಇದ್ರೆ ನೀವು ಒಪ್ಕೊಳಕ್ಕೆ ರೆಡಿ ಇದ್ದೀರಾ?
ಆರೋಪಗಳು.
ಅದು ಆಯಿತು. ಇನ್ನೊಂದು ವಿಷಯ ಅಂದರೆ, ಅವನು ನನ್ನ ಹತ್ರ ದುಡಿದಿದ್ದೇನೆ ಅಂತ ಹೇಳ್ದ. ಅದು ನೀನು 92 ತನಕ ದುಡಿದಿದ್ದೇನೆ, 90ರಲ್ಲಿ ಸಪ್ರೇಟ್ ಮಾಡಿದ್ದು ಮನುಷ್ಯ, 92 ತನಕ ನೀನು ಮದುವೆ ತನಕ ದುಡಿದಿದ್ದೇನೆ ಅಂತ ಆ ವಿಡಿಯೋ ನಮ್ಮ ಹತ್ರ ಇದೆ. ಹಾಗಾದರೆ ನೀನು ಧರ್ಮಸ್ಥಳ ಬಂದು ಗಂಟೆ ಹೊಡೆದ್ರೆ ನಾನು ಪೂರ ಆಸ್ತಿ ಬಿಟ್ಟು ಹೋಗ್ತೀನಿ. 1 ಎಕರೆ ಗದ್ದೆ, 1 ಎಕರೆ ನಮ್ಮ ಬಗರ್ಕೋಮೋ, ನೀ ಮನೆ, ನಾನು ಕಣ್ಣೆತ್ತು ನೋಡಲ್ಲ, ಬಾ ಅಂದರೆ ಬರಲ್ಲ ಅಂತಾನೆ. ಇಲ್ಲಿ ಜನರಿಗೆ ಸುಳ್ಳು ಹೇಳ್ತಾರೆ. ಅದು ಇವತ್ತಾದರೂ ಅವ್ನು ಒಂದು ಗಂಟೆ ಹೊಡೆದ್ರೆ ನಾನು ಬಿಟ್ಟು ಹೋಗ್ತೀನಿ. ಸಾಧನೆ 92 ತನಕ ದುಡ್ದೇನೆ ಅಂತಾನೆ. ನಾನು ಹಗಲು ರಾತ್ರಿ ದುಡ್ದು ಆ ಚಾಲೆಂಜಿಂಗ್ ಮದುವೆ ಮಾಡಿದ್ದೆ. ನೀನು ಕೈ ಬಿಟ್ಟಿದ್ದೆಲ್ಲ, ಅವನು ಮಾಡಲಿ ಕೆಲಸ ಮಾಡದೆ ಹೋಗಲಿ, 92 ತನಕ ಇದ್ದರೆ ನನಗೂ ಅನುಕಂಪ ಆಗಿ ನಾವು ಏನಾರೋ ಒಂದು ಇದರಲ್ಲಿ ಅಷ್ಟೇ ಟೈಮಲ್ಲಿ ಕೈ ಬಿಟ್ಟು ನೀನು ಹೋದವನು ಮನುಷ್ಯ. 4-5 ಜನ ಹುಡುಗರಿದ್ದರು ಅವಾಗ ನನ್ನ ಹತ್ರ ಕೆಲಸ ಮಾಡಿದರು. ಆ ಮದುವೆ ಸುರಕ್ಷಿತ ಆಯಿತು, ಎಲ್ಲ ಆಯಿತು. ಆದರೆ ನೀವು ಮಾಡಿದ್ದು ಉಳೀತು ಅಂತ ಆವತ್ತಿಂದ ನಾನು ಅವನ ಮೇಲೆ ಸಿಟ್ಟಿದ್ದೆ. ಹಾಗೆ ಅವನು ನನ್ನ ಮೇಲೆ ಸಂಪರ್ಕ ಇಲ್ಲ. ಅದು ಈ ತಂದೆ ತಾಯಿಯವರಿಗೆ ವಯಸ್ಸಾಗ್ತಾ ಬಂದು ಬಂದಾಗ ಇವನು ಅವರಿಗೆ ಒಂದೊಂದು ಬುದ್ಧಿ ಹೇಳ್ಕೊಳ್ತಾ ಏನೇನೋ ತಲೆ ಕೆಡಿಸ್ಕೊಳ್ತಾ ಅವರಿಗೆ ಈ 104 ವರ್ಷ ನಮ್ಮ ತಂದೆಯರಿಗೆ, 95 ವರ್ಷ ನಮ್ಮ ಅಮ್ಮರಿಗಾಗಿದೆ. ಅವರಿಗೆ ಏನೇನೋ ಹೇಳ್ಕೊಡೋದು. ಅವರು ಅಪ್ಪ ನೀನು ಮನೆ ಇಲ್ಲ ಮನೆ ಇಲ್ಲ, ಇವು 34 ವರ್ಷ ಕೆಲಸ ಮಾಡ್ತಾಯಿದ್ದಾನೆ ಈಗ. ಇವನಲ್ಲಿ ಕೆಲಸ ಕಲ್ತವರೆಲ್ಲ ಮನೆ ಕಟ್ಟಿದ್ದಾರೆ ಬೆಂಗಳೂರಲ್ಲಿ, ಕಾರವಾರದಲ್ಲಿ ಎಲ್ಲ. ಇವನು ಮನೆ ಇಲ್ಲ ಅಂತಾನೆ.
TV12 Kannada, ಇದು ಕನ್ನಡಿಗರ ಧ್ವನಿ.